ಮೇಷರಾಶಿಯವರಿಗೆ ನಿಮ್ಮ ಪ್ರತಿಭೆ ಬೇರೆಯವರಿಗೆ ಮಾದರಿಯಾಗ್ತಕ್ಕಂಥದ್ದು. ಹೇಗೆ ಇಷ್ಟೆಲ್ಲ ಇವರು ವಿಷಯಗಳನ್ನು ಸಂಗ್ರಹ ಮಾಡಿದರು, ಯಾವ ರೀತಿಯಲ್ಲಿ ತಿಳ್ಕೊಂಡ್ರು ಅನ್ನುವಂಥದ್ದು ಆಶ್ಚರ್ಯವಾದರೂ ಕೂಡ ಬೇರೆಯವರಿಗೆ ಅದು ಮಾದರಿಯಾಗ್ತಕ್ಕಂಥದ್ದು. ಕುಟುಂಬದವರಿಂದ ಮನಸ್ಸಿಗೆ ಏನೋ ಒಂದು ರೀತಿಯ ಬೇಸರ ಉಂಟಾಗುತ್ತೆ. ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ನಿಮಗೆ ಏನೇ ಪ್ರತಿಭೆ ಇರ್ಬೋದು, ಮನೆಯವರು ಅದನ್ನು ಗುರುತಿಸದೇ ಇರತಕ್ಕಂಥದ್ದು ಬಹಳ ಬೇಸರವಾಗುವಂಥದ್ದು. ನಿಮ್ಮ ಪ್ರತಿಭೆಗೆ ಸದಾಕಾಲ ಬೆಲೆ ಇರತಕ್ಕಂಥದ್ದು, ಯಾರದನ್ನು ಗುರುತಿಸಬೇಕೋ ಅವರು ಗುರುತಿಸ್ತಾರೆ ಅಂತಕ್ಕಂಥದ್ದು. ನಿಮಗೆ ಮೋಸ ಮಾಡಿದಂಥವರ ಜೊತೆಯಲ್ಲಿನ ಬಾಂಧವ್ಯ ಏನಾಗಿದೆ ಅದು ದೂರವಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರತಕ್ಕಂತಹದ್ದು. ನೀವು ಮಾಡಿದಂತಹ, ನೀವು ಕಷ್ಟಪಟ್ಟಂತಹ ಕೆಲವು ಕೆಲಸಗಳಿಂದ ಬೇರೆಯವರು ಅನುಕೂಲವನ್ನು ಪಡ್ಕೊಳ್ತಾರೆ. ಸಮಾಜದಲ್ಲಿ ಆಗೋದೇ ಹಾಗೆ. ಯಾರಿಗೆ ಆ ಭಗವದ್ ಅನುಗ್ರಹ, ಅದೃಷ್ಟ, ನಮ್ಮ ಪ್ರಾಮಾಣಿಕ ಪ್ರಯತ್ನ ಅಂತಕ್ಕಂತಹದ್ದು ಸಮಪಾಲಾಗಿ ಸರಿಯಾಗಿ ಕೆಲಸ ಮಾಡೋದಿಲ್ವೋ ಏಕಕಾಲದಲ್ಲಿ, ಅಂತಹ ಸಂದರ್ಭದಲ್ಲಿ ನಮ್ಮ ಪ್ರಯತ್ನದಿಂದ ಆದಂತಹ ಕೆಲಸದ ಫಲವನ್ನು ಬೇರೆಯವರು ಪಡ್ಕೊಳ್ತಾರೆ ಅನ್ನುವಂಥದ್ದಾಗತ್ತೆ. ಗೌರೀ ದೇವಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಷಭ ರಾಶಿ, ನಿಮ್ಮ ಪ್ರಯತ್ನಗಳೆಲ್ಲ ಸಾಫಲ್ಯವನ್ನು ಕಾಣ್ತಕ್ಕಂಥದ್ದು. ಎಷ್ಟು ಪರಿಶ್ರಮ ಪಡ್ತಿರೋ ಅಷ್ಟು ಫಲ ನಿಮಗೆ ಇರುವಂಥದ್ದಾಗತ್ತೆ. ಹೊರಗಿನಿಂದ ಶುಭಾಶಯಗಳ ಮಹಾಪೂರ ನಿಮ್ಮ ಕಡೆಗೆ ಹರಿದು ಬರುತ್ತೆ. ನಿಮ್ಮ ಕೆಲಸವನ್ನು ಅಥವಾ ನೀವು ಮಾಡಿದಂತಹ ಸಾಧನೆಯನ್ನು ಮೆಚ್ಚಿ ಶ್ಲಾಘನೆಯನ್ನು ವ್ಯಕ್ತಪಡಿಸ್ತಕ್ಕಂಥದ್ದಾಗತ್ತೆ. ಪುಣ್ಯಕ್ಷೇತ್ರದಲ್ಲಿ ನಡೆಸ್ತಕ್ಕಂತಹ ಕಾರ್ಯಕ್ರಮಗಳಾದ ಸಫಲತೆ ನಿಮಗೆ ಸಿಕ್ಕುವಂಥದ್ದಾಗತ್ತೆ. ಜನಬಲ, ಹಣಬಲ ಎರಡೂ ಕೂಡ ನಿಮ್ಮದಾಗ್ತಕ್ಕಂಥದ್ದು. ವಕೀಲರಿಗೆ, ನ್ಯಾಯವಾದಿಗಳಿಗೆ ಶುಭವಾದಂತಹ ದಿವಸ. ವಾದ ವಿವಾದಗಳು, ವಿಷಯಗಳು ಇತ್ಯರ್ಥವಾಗ್ತಕ್ಕಂತಹ ಸೂಚನೆ. ಶತ್ರುಗಳು ಹೆಚ್ಚಾಗ್ತಾರೆ, ಜಾಗ್ರತೆಯನ್ನು ವಹಿಸಿ. ಜೊತೆಗೆ ನಿಮ್ಮ ಕೆಲಸದಲ್ಲಿ ನಿಮಗೆ ತೃಪ್ತಿ ಇರುವಂತಹದ್ದು, ಮಾನಸಿಕವಾದಂತಹ ನೆಮ್ಮದಿಯನ್ನಷ್ಟು ಕಂಡುಕೊಳ್ಳಬೇಕಾದಂಥದ್ದು. ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಮಿಥುನ ರಾಶಿ, ಮದುವೆಯ ವಿಚಾರ ಪ್ರಸ್ತಾಪಕ್ಕೆ ಬರುತ್ತೆ. ಸಾಯಂಕಾಲದ ವೇಳೆಗೆ ಆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ತುಂಬ ಬೇಸರವನ್ನು ಮಾಡ್ಕೊಳ್ತೀರಿ. ಸಂಬಂಧಿಕರು ಏನೋ ಮಾತಾಡಿ ಆ ಸಂಬಂಧವನ್ನು ಹಾಳು ಮಾಡ್ತಕ್ಕಂತಹದ್ದು, ಆ ರೀತಿಯ ಸಂಬಂಧ ಮುರಿದು ಬೀಳ್ತಕ್ಕಂತಹ ಸಾಧ್ಯತೆ ಇದೆ. ಯಾರನ್ನ ಇವರು ನನ್ನ ಜೊತೆಗೆ ಇರ್ತಾರೆ, ನನ್ನ ಬೆಂಬಲಕ್ಕೆ ಇರ್ತಾರೆ, ನನಗೆ ಸಹಾಯ ಸಹಕಾರಗಳನ್ನು ನೀಡ್ತಾರೆ, ನನಗೆ ಧೈರ್ಯವನ್ನು ತುಂಬುವುದಕ್ಕೆ ಜೊತೆಯಲ್ಲಿ ಇರ್ತಾರೆ ಅಂತ ನೀವು ಅಂದುಕೊಂಡಿರ್ತೀರೋ, ಅಂತಹ ಬಂಧುಗಳೇ ನಿಮ್ಮ ಮದುವೆಯ ವಿಚಾರದಲ್ಲಿ, ನಿಮ್ಮ ಮನೆಯ ಮದುವೆಯ ವಿಚಾರದಲ್ಲಿ ನಿಮಗೆ ತೊಂದರೆಯನ್ನು ಮಾಡ್ತಾರೆ, ಸಂಬಂಧ ಹಾಳಾಗುವ ಹಾಗೆ ಮಾಡ್ತಾರೆ ಅಂತಕ್ಕಂತಹದ್ದು.
ಅವಿವಾಹಿತರು ಮಂಗಳ ಕಾರ್ಯಕ್ಕೆ ಮತ್ತೆ ಮತ್ತೆ ಪ್ರಯತ್ನ ಮಾಡುವಂತಹ ದಿವಸ. ಕಬ್ಬಿಣದ ವಸ್ತುಗಳನ್ನು ಈ ದಿವಸ ಆದಷ್ಟು ಉಪಯೋಗ ಮಾಡಬೇಡಿ, ಅದರಿಂದ ತೊಂದರೆ ಇದೆ ಅನ್ನುವಂಥದ್ದು. ಕೈಗೆ ತೊಂದರೆಯಾಗ್ತಕ್ಕಂತಹ ಸೂಚನೆಯೂ ಇದೆ, ಜಾಗ್ರತೆಯನ್ನು ವಹಿಸಿ. ಶ್ರೀನಿವಾಸನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ಅನುಕೂಲ ಇರುವಂಥವರು ಶ್ರೀನಿವಾಸ ಕಲ್ಯಾಣವನ್ನು ಮಾಡಿಸಿ, ಇಲ್ಲ ಶ್ರೀನಿವಾಸ ಕಲ್ಯಾಣ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಶುಭವಾಗಿ. ಕರ್ಕಾಟಕ ರಾಶಿ, ಚೆನ್ನಾಗಿದ್ದಂತಹ ಆರೋಗ್ಯವನ್ನು ನೀವೇ ಹಾಳು ಮಾಡಿಕೊಳ್ತಕ್ಕಂಥದ್ದು. ಸಕಾಲದಲ್ಲಿ ಊಟ ತಿಂಡಿ ಇಲ್ಲ, ಸಕಾಲದಲ್ಲಿ ನಿದ್ದೆ ಇಲ್ಲ, ಹಾಗೆ ಯಾವುದೋ ಒಂದು ಆಸೆಗೆ ಕಟ್ಟು ಬಿದ್ದು ತುಂಬ ಪರಿಶ್ರಮ ಪಡ್ತಕ್ಕಂಥದ್ದು. ವ್ಯವಹಾರದಲ್ಲಿ ಉತ್ತಮವಾದಂತಹ ವ್ಯಕ್ತಿಗಳ ಸಂಪರ್ಕ ನಿಮಗೆ ದೊರೀತಕ್ಕಂಥದ್ದಿದೆ. ಯಾವ ದಾಕ್ಷಿಣ್ಯಕ್ಕೂ ಕೂಡ ಒಳಗಾಗದಲೇ ನಿಮ್ಮ ತೀರ್ಮಾನವನ್ನು ನೀವು ಮಾಡಬೇಕಾದಂಥದ್ದು. ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ಕೊಡಲೇಬೇಕು. IT ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಸಿಹಿ ಸುದ್ದಿ ಇರತಕ್ಕಂಥದ್ದು. ವಿದೇಶದಲ್ಲಿ ಹಣ ಹೂಡಿಕೆಯನ್ನು ಮಾಡ್ತೀರಿ. ಮಧ್ಯಾಹ್ನದ ಹೊತ್ತಿಗೆ ಯಾವುದೋ ಕಹಿ ಸುದ್ದಿ ನಿಮಗೆ ಆಘಾತವನ್ನು ಉಂಟು ಮಾಡ್ತಕ್ಕಂಥದ್ದಿದೆ. ಉದ್ಯೋಗದಲ್ಲಿ ನಿಮಗೆ ಬೋನಸ್ ಅಥವಾ ಹೆಚ್ಚಿನ ಹಣ ಸಿಗ್ತಕ್ಕಂತಹ ಸೂಚನೆ. ಗಣಪತಿಯನ್ನು ವಿಶೇಷವಾಗಿ ಆರಾಧನೆ ಮಾಡಿ ಶುಭವಾಗಿ. ಸಿಂಹರಾಶಿ, ಕಷ್ಟಕ್ಕೆ ಸಿಗ ಹಾಕ್ಕೊಳ್ತೀರಿ, ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಕಾರ್ಯಕ್ಷೇತ್ರದಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನು ಪರಿಹರಿಸ್ಕೊಳ್ಳೋದಕ್ಕೆ ತುಂಬ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಕುಟುಂಬದಲ್ಲಿ ಸಂತೋಷ ನಿಮ್ಮದಾಗ್ತಕ್ಕಂತಹದ್ದು. ಯಾವುದೇ ಒಪ್ಪಂದಗಳಿಗೆ ಸಹಿಯನ್ನು ಮಾಡಬೇಡಿ, ಅದು ನಿಮ್ಮ ವ್ಯಾವಹಾರಿಕವಾದಂತಹ ವಿಚಾರದಿಂದ ಸಮಸ್ಯೆ ಆಗತ್ತೆ ಅನ್ನುವಂಥದ್ದು. ಯಾವುದೇ ವ್ಯವಹಾರದಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸಬೇಡಿ, ಅದು ನಿಮಗೆ ಶೋಭೆಯನ್ನು ತರುವಂಥದ್ದಲ್ಲ. ಹಿರಿಯರ ಅಧಿಕಾರಿಗಳ ಬೆಂಬಲ ಸಿಕ್ಕತ್ತೆ, ಅದರ ದುರುಪಯೋಗ ಬೇಡ ಅಂತ ಅರ್ಥ. ಮನೆಯನ್ನು ನವೀಕರಣ ಮಾಡ್ತಕ್ಕಂತಹ ವಿಚಾರ ಮುನ್ನೆಲೆಗೆ ಬರುತ್ತೆ, ಆ ಯೋಗ ನಿಮಗೆ ಒದಗಿರುವಂತಹದ್ದು. ಹನುಮಾನ ಚಾಲೀಸವನ್ನು ಪಠನೆ ಶ್ರವಣ ಮಾಡಿ ಅಥವಾ ಹನುಮಂತನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ಕನ್ಯಾ ರಾಶಿ, ದಿನೇ ದಿನೇ ಶತ್ರುಗಳು ಹೆಚ್ಚಾಗ್ತಕ್ಕಂಥದ್ದು, ಜಾಗ್ರತೆಯನ್ನು ವಹಿಸಿ. ಯಾವ ಕ್ಷಣದಲ್ಲಿ ಯಾವ ವಿರೋಧಿಗಳು ಏನು ತೊಂದರೆಯನ್ನು ಮಾಡ್ತಾರೋ ಗೊತ್ತಿಲ್ಲ, ಆ ಎಚ್ಚರಿಕೆ ನಿಮಗೆ ಇರಬೇಕಾಗತ್ತೆ. ಪ್ರಾಮಾಣಿಕವಾದಂತಹ ಸ್ಪರ್ಧಾಳುಗಳಿಗೆ ಸದಾಕಾಲ ಜಯ ಸಿಕ್ಕೇ ಸಿಕ್ಕತ್ತೆ. ಯಾವುದೇ ರೀತಿಯ ರಾಜಕೀಯ ಒತ್ತಡಗಳಿದ್ದರೂ ಕೂಡ ನಿಮ್ಮ ಗ್ರಹಗತಿ ಚೆನ್ನಾಗಿದೆ ಅನ್ನುವಾಗ ಅದು ಅಲ್ಲಿ ಲಾಭದಾಯಕವಾಗಿ ಕೆಲಸವನ್ನು ಮಾಡುವಂಥದ್ದು. ಅವಕಾಶದಿಂದ ವಂಚಿತರಾಗಬಹುದು, ಎಚ್ಚರಿಕೆಯನ್ನು ವಹಿಸಿ. ಕ್ರೀಡಾಪಟುಗಳಿಗೆ ಹಿಂದೆ ಮಾಡಿದ ತಪ್ಪುಗಳಿಂದ ಇವತ್ತು ಹಿನ್ನಡೆಯಾಗತ್ತೆ. ಯಾವತ್ತೋ ಏನೋ ತಪ್ಪು ಮಾಡಿರ್ತೀರಿ, ಅದನ್ನು ಸಾಧನೆ ಮಾಡ್ಕೊಂಡು ಬಂದುಬಿಟ್ಟಿರ್ತೀರಿ, ಇವತ್ತು ಅದು ನಿಮಗೆ ತೊಂದರೆಗೆ ಕಾರಣವಾಗತ್ತೆ. ಸಮಾಜಕ್ಕೆ ಉತ್ತಮವಾದಂತಹ ಸಂದೇಶವನ್ನು ನೀಡಬೇಕಾದಂತಹದ್ದು ಕರ್ತವ್ಯ. ತಂದೆ ತಾಯಿಗಳ ಆಶೀರ್ವಾದವನ್ನು ಪಡ್ಕೊಳ್ಳಿ. ಪ್ರಾಮಾಣಿಕವಾದಂತಹ ಪ್ರಯತ್ನದಿಂದ ಸದಾಕಾಲ ಶುಭ ಫಲವನ್ನು ನಿರೀಕ್ಷೆ ಮಾಡೋದರಲ್ಲಿ ಯಾವ ತಪ್ಪೂ ಇಲ್ಲ. ರಾಜರಾಜೇಶ್ವರಿಯನ್ನು ಉಪಾಸನೆ ಮಾಡಿ, ಪೂಜೆ ಮಾಡಿ. ರಾಶಿ, ನೀವು ಕೆಲಸ ಮಾಡ್ತಕ್ಕಂತಹ ಸ್ಥಳದಲ್ಲಿ ಯಾವ ವಿಷಯವನ್ನು, ಯಾವ ವ್ಯಕ್ತಿಯನ್ನು ನೀವು ನಿರ್ಲಕ್ಷ್ಯ ಮಾಡಬಾರ್ದು ಅನ್ನುವಂಥದ್ದು. ವಿರಾಮ ತೆಗೆದುಕೊಳ್ಳೋದಕ್ಕೆ ಸಮಯ ಇರೋದಿಲ್ಲ, ಅಷ್ಟು ಒತ್ತಡಗಳು ನಿಮಗಿರುವಂತಹ ದಿವಸ. ಓದುವುದರಿಂದ ಭವಿಷ್ಯದಲ್ಲಿ ಅನುಕೂಲವಾಗುತ್ತೆ ಎನ್ನುವಂಥದ್ದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು. ತುಂಬ ದಿವಸದಿಂದ ಆರೋಗ್ಯದಲ್ಲಿ ವ್ಯತ್ಯಯಗಳನ್ನು ಮಾಡಿಕೊಂಡಿರುವಂಥವ್ರಿಗೆ ಈ ದಿವಸ ಸ್ವಲ್ಪ ಎಚ್ಚರಿಕೆಯಿಂದನೇ ಇರಬೇಕಾದಂತಹ ಒಂದು ಸಂದರ್ಭ. ವಿದ್ಯಾರ್ಥಿಗಳು ಓದು, ಬರಹ ಅಥವಾ ನಿಮ್ಮ ಶೈಕ್ಷಣಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಯತ್ನಗಳು ತುಂಬ ಆಯಾಸವನ್ನು ಮಾನಸಿಕವಾಗಿ ದೈಹಿಕವಾಗಿ ಮಾಡ್ತಕ್ಕಂಥದ್ದಾಗತ್ತೆ. ಆದರೆ ಮನಸ್ಸು ಮಾತ್ರ ನಿರ್ದಿಷ್ಟವಾದಂತಹ ಗುರಿಯ ಕಡೆಗೆ ಇರಬೇಕು ಅಂತಕ್ಕಂಥದ್ದು. ಮಹಾವಿಷ್ಣುವನ್ನು ಪ್ರಾರ್ಥನೆ ಮಾಡಿ, ಅನುಕೂಲ ಇರತಕ್ಕಂಥವರು ಪವಮಾನ ಮಂತ್ರವನ್ನು ಪಾರಾಯಣ ಮಾಡಿ, ಪವಮಾನ ಹೋಮವನ್ನು ಮಾಡಿಸಿ ಶುಭವಾಗಿ. ವೃಶ್ಚಿಕ ರಾಶಿ, ಪದಾರ್ಥಗಳನ್ನು ಕೊಂಡು ಮಾರಾಟ ಮಾಡುವಂಥದ್ದು, ಆಮದು ರಫ್ತು ಮಾಡ್ತಕ್ಕಂಥದ್ದು ಇಂಥವರಿಗೆ ವ್ಯವಹಾರದಲ್ಲಿ ಶುಭ ಇರುವಂಥದ್ದು. ಈ ದಿವಸ ತತ್ಕ್ಷಣದಲ್ಲಿ ಯಾವ ನಿರ್ಧಾರವನ್ನು ಕೂಡ ಮಾಡಬೇಡಿ ಎನ್ನುವಂಥದ್ದು. ಐಷಾರಾಮಿ ಜೀವನಕ್ಕೆ ಅವಕಾಶಗಳಿದೆ, ಅದನ್ನು ಸದುಪಯೋಗ ಮಾಡಿಕೊಳ್ಳಿ, ಯಾವುದೂ ಕೂಡ ವ್ಯರ್ಥವಾಗಬಾರದು ಅನ್ನುವಂಥದ್ದು. ಯಾರಿಗೆ ಆಹಾರದ ಅಗತ್ಯ ಇದೆಯೋ ಅಂಥವರಿಗೆ ಸಹಾಯವನ್ನು ಮಾಡಿ ಎನ್ನುವಂಥದ್ದು. ಹೊಸ ವಾಹನ ಖರೀದಿಯ ಬಗ್ಗೆ ಚಿಂತನೆಗಳಾಗತ್ತೆ, ಆ ಯೋಗ ನಿಮಗೆ ಕೂಡಿ ಬರ್ತಾ ಇರುವಂಥದ್ದು. ಅಭಿಪ್ರಾಯ, ಸಲಹೆ ಇತ್ಯಾದಿಗಳನ್ನು ಬೇರೆಯವರಿಗೆ ಹೋಲಿಕೆ ಮಾಡಬೇಡಿ, ನೀವು ನೀವೇ ಅದನ್ನು ತಿಳಿಬೇಕಾದಂಥದ್ದು. ನಿಮ್ಮ ಮನೆ ದೇವರ ದರ್ಶನ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಲಿ. ಧನಸ್ಸು ರಾಶಿ, ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ಮಧ್ಯದಲ್ಲಿ ಏನೋ ಒಂದು ರೀತಿಯ ಭಿನ್ನಾಭಿಪ್ರಾಯ, ಅಸಮಾಧಾನ ಏರ್ಪಾಟಾಗುವಂತಹ ಪರಿಸ್ಥಿತಿ. ಮಕ್ಕಳು ಶಿಕ್ಷಕರ ಜೊತೆಯಲ್ಲಿ ವಿರುದ್ಧವಾದಂತಹ ರೀತಿಯಲ್ಲಿ ನಡ್ಕೊಳ್ಳಬಹುದು, ಅದು ಸರ್ವಥೇಪಿ ತಪ್ಪು. ಅಂತಹ ನಡವಳಿಕೆಯನ್ನು ಮಕ್ಕಳು ಇಟ್ಟುಕೊಳ್ಳಬಾರದು ಅಂತಕ್ಕಂಥದ್ದು. ಪರಸ್ಪರ ಹೊಂದಾಣಿಕೆ ಇದ್ದರೆ ನಿಮ್ಮ ನಿಮ್ಮ ಸಮಸ್ಯೆಗಳನ್ನು ನೀವು ಉಪಾಧ್ಯಾಯರ ಜೊತೆಯಲ್ಲಿ ಹೇಳಿಕೊಂಡು ಪರಿಹರಿಸಿಕೊಳ್ಳಬಹುದು. ಶೈಕ್ಷಣಿಕ ವಿಚಾರದಲ್ಲಿ ನಿಮಗೆ ಉತ್ತಮವಾದಂತಹ ಮಾರ್ಗದರ್ಶನವನ್ನು ಪಡ್ಕೊಳ್ಳೋದಕ್ಕೆ ಅವಕಾಶಗಳು ಆಗುವಂಥದ್ದು. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಬೇಸರವಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಶಿಕ್ಷಕರು ಮಕ್ಕಳನ್ನು ನಿಂದನೆ ಮಾಡ್ತಕ್ಕಂಥದ್ದು ಅಥವಾ ಮಕ್ಕಳಿಗೆ ಶಿಕ್ಷೆ ಕೊಡುವಂಥದ್ದು ಇದು ಯಾವುದೂ ಕೂಡ ಬೇಡ ಅಂತ ಅರ್ಥ. ತಾಯಿ ಶಾರದೆಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಲಿ. ಮಕರ ರಾಶಿ, ಸಹೋದರರ ಆರೋಗ್ಯದಲ್ಲಿ ವ್ಯತ್ಯಾಸವಾಗ್ತಕ್ಕಂಥದ್ದು. ಅಣ್ಣ ತಮ್ಮ ಅಕ್ಕ ತಂಗಿಯರ ಆರೋಗ್ಯದಲ್ಲಿ ವ್ಯತ್ಯಾಸವಾದರೆ ಆತಂಕ ಪಡಬೇಕಾದಂಥವ್ರು ನೀವಾಗ್ತೀರಿ. ನಿಮ್ಮ ಸಮಯವನ್ನು ಯಾವುದೇ ಕಾರಣಕ್ಕೂ ವ್ಯರ್ಥ ಮಾಡಿಕೊಳ್ಬೇಡಿ. ಸಮಯ ಒಂದು ಸಾರಿ ಕಳೆದು ಹೋದರೆ ಹೋಯ್ತು ಅನ್ನುವಂಥದ್ದು. ವ್ಯಾವಹಾರಿಕವಾಗಿ ಸರಿಯಾಗಿ ಸ್ಪಂದಿಸ್ತಕ್ಕಂಥವರ ಒಂದು ಸಂಪರ್ಕವನ್ನು ಇಟ್ಕೊಳ್ಳಿ. ಮನೆಯಿಂದ ಹೊರಗಡೆ ಹೋದಾಗ ನಿಮ್ಮ ಬೆಲೆ, ನಿಮ್ಮ ಗೌರವ ನಿಮಗೆ ಅರ್ಥ ಆಗುವಂಥದ್ದು. ನಿಮ್ಮ ಕೂಗಾಟ, ಸಿಟ್ಟು ಇದ್ಯಾವುದು ಕೆಲಸಕ್ಕೆ ಬರೋದಿಲ್ಲ. ತಾಳ್ಮೆ ಬಹಳ ಮುಖ್ಯವಾಗುತ್ತೆ. ಮನೆಯವರು ನಿಮ್ಮ ಸಹಕಾರಕ್ಕೆ ಬರುವ ಹಾಗೆ ನೀವು ಮಾಡಬೇಕಾಗತ್ತೆ, ಅವರ ಮನಸ್ಸನ್ನು ಗೆಲ್ಲಬೇಕಾಗತ್ತೆ. ಮನೆಗೆ ಮಾರಿ ಪರರಿಗೆ ಉಪಕಾರಿ ಅನ್ನುವ ರೀತಿಯಲ್ಲಿ ನೀವು ನಡ್ಕೊಳ್ತೀರಿ. ಮನೆಯಲ್ಲಿ ನಿಮ್ಮ ಯಾವುದೇ ರೀತಿಯ ಚಟುವಟಿಕೆಗಳು ಅಥವಾ ಒಳ್ಳೆಯ ಅಭಿಪ್ರಾಯಗಳು ಇರೋದಿಲ್ಲ. ಹೊರಗಿನವರಿಗೆ ಎಲ್ಲ ಸಹಾಯವನ್ನು ಕೂಡ ಮಾಡ್ತಾ ಇರ್ತೀರಿ. ಅದು ತಪ್ಪು ಅಂತಲ್ಲ, ಮನೆಯ ಯೋಗಕ್ಷೇಮವನ್ನು ನೋಡಬೇಕಾದ ಕರ್ತವ್ಯ ಪ್ರಜ್ಞೆ ನಿಮಗೆ ಇರಬೇಕಾಗತ್ತೆ. ಕುಟುಂಬ ಸದಸ್ಯರಿಂದ ನಿಮಗೆ ಯಾವುದೇ ರೀತಿಯ ಸಹಕಾರ ಸಿಕ್ಕೋದಿಲ್ಲ. ಕಾರಣ, ನೀವು ಮನೆಯಲ್ಲಿ ನೀವಾಗಿರುವುದಿಲ್ಲ ಅನ್ನುವಂಥದ್ದಾಗಿರುತ್ತೆ. ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಕುಂಭರಾಶಿ, ಭೂ ಸಂಬಂಧವಾದಂತಹ ವ್ಯವಹಾರ, ರಿಯಲ್ ಎಸ್ಟೇಟ್ ಏಜೆಂಟ್ಸ್ಗಳಿಗೆ ಶುಭವಾದಂತಹ ದಿವಸ ಅಲ್ಲ ಇದು. ಎಚ್ಚರಿಕೆಯನ್ನು ವಹಿಸಿ. ಖರೀದಿಗೆ ಬಂದಂತಹ ಗ್ರಾಹಕರು ನಿಮ್ಮ ವ್ಯವಹಾರದ ಲಕ್ಷಣಗಳನ್ನು ನೋಡಿ ಹಿಂಜರಿತಾರೆ. ನಿಮಗೆ ವ್ಯವಹಾರ ಆಗದೇ ಇರತಕ್ಕಂಥದ್ದಾಗತ್ತೆ. ಭೂ ವ್ಯವಹಾರದಲ್ಲಿ ದೋಷ ನಿವಾರಣೆ ಆಗಬೇಕು ಅನ್ನುವಂಥದ್ದೇನಿದೆ ಅದು ಅತಿ ಮುಖ್ಯವಾಗುತ್ತೆ. ಪೂಜೆ, ಹೋಮ, ಜಪ ಇತ್ಯಾದಿಗಳನ್ನು ಮಾಡೋದ್ರಿಂದ ಶುಭ ಫಲ ಸಿಕ್ಕತ್ತೆ ಎನ್ನುವಂತಹ ನಂಬಿಕೆ ನಿಮ್ಮಲ್ಲಿ ಇದೆ. ಆದರೆ ಇನ್ನಷ್ಟು ಮತ್ತಷ್ಟು ಅದು ದೃಢವಾಗಬೇಕಾದಂಥದ್ದು. ದಾಖಲಾತಿಗಳಲ್ಲಿ, ಪತ್ರ ವ್ಯವಹಾರದಲ್ಲಿ ವ್ಯತ್ಯಾಸವಾಗಿ ಗ್ರಾಹಕರು ಆಕ್ಷೇಪಣೆಯನ್ನು ವ್ಯಕ್ತಪಡಿಸ್ತಾರೆ. ಅದನ್ನು ಸರಿಪಡಿಸಿ ಸರಿಯಾದಂತಹ ತಿಳುವಳಿಕೆಯನ್ನು, ಸತ್ಯಾಂಶವನ್ನು ಹೇಳಬೇಕಾದಂಥದ್ದು. ಸರಿಯಾದಂತಹ ಮಾಹಿತಿ, ದಾಖಲಾತಿ ಇತ್ಯಾದಿಗಳನ್ನು ಇಟ್ಟುಕೊಂಡು ಗ್ರಾಹಕರ ಜೊತೆಯಲ್ಲಿ ವ್ಯವಹರಿಸಬೇಕಾದಂಥದ್ದು. ಲಕ್ಷ್ಮೀ ಸರಸ್ವತಿ ಇಬ್ಬರನ್ನೂ ಕೂಡ ಆರಾಧನೆ ಪ್ರಾರ್ಥನೆ ಮಾಡಿ ಶುಭವಾಗಿ. ಮೀನರಾಶಿ, ಬೇರೆಯವರ ಸಹಾಯದಿಂದ ಸಹಕಾರದಿಂದಲೇ ನಾನು ಎಲ್ಲ ಕೆಲಸಗಳನ್ನು ಮಾಡಿಸ್ಕೊಂಡು ಬಿಡ್ತೀನಿ ಅನ್ನುವಂತಹ ಸಂಕಲ್ಪ ಬೇಡ. ಅದು ಸಾಧ್ಯ ಆಗದೇ ಇರತಕ್ಕಂಥದ್ದು. ಮನಸ್ಸಿನಲ್ಲಿ ಶಾಂತಿ ಕದಡಬಹುದು, ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಅಶಾಂತಿಗೆ ಅವಕಾಶಗಳು ಬೇಡ ಅಂತ ಅರ್ಥ. ಸಾಧನೆ ಮಾಡಬೇಕು ಅಂತ ಹೇಳಿ ಬೇರೆಯವರ ಸಹಾಯದ ನಿರೀಕ್ಷೆಯಲ್ಲಿದ್ದರೆ ಅದು ಹುಸಿಯಾಗತ್ತೆ. ಅವರು ನಿಮಗೆ ಸಹಾಯವನ್ನು ಮಾಡೋದಿಲ್ಲ. ಒಂದು ವೇಳೆ ಮಾಡ್ತೀವಿ ಅನ್ನೋದಾದರೂ ಕೂಡ ನಿಮ್ಮ ಸಮಯಕ್ಕೆ ಮಾಡೋದಿಲ್ಲ ಅನ್ನುವಂಥದ್ದು ಜ್ಞಾಪಕದಲ್ಲಿರಲಿ. ನೀವು ಆಡ್ತಕ್ಕಂತಹ ಮಾತಿನ ಬಗ್ಗೆ ಗಮನ ಇರಲಿ. ತಾಳ್ಮೆಗೆ ಒಂದು ಮಿತಿ ಇರುತ್ತೆ. ಆ ತಾಳ್ಮೆ ಕಟ್ಟೆ ಬಡ್ದಾಗ ನೀವು ಏನೇನೋ ಮಾತಾಡಿಬಿಟ್ರೆ ಇಲ್ಲಿಯವರೆಗೆ ಕಾಪಾಡ್ಕೊಂಡು ಬಂದಂತಹ ಗೌರವ ನಿಷ್ಫಲವಾಗುತ್ತೆ ಎನ್ನುವಂಥದ್ದು. ನಿಮ್ಮನ್ನು ಸೋಲಿಸಬೇಕು ಅಂತ ಹೇಳಿ ಪ್ರತಿಸ್ಪರ್ಧಿಗಳು ಪ್ರತಿ ಕ್ಷಣವೂ ಕೂಡ ಕಾಯ್ತಾ ಇರ್ತಾರೆ. ಆ ಒಂದು ಜಾಗ್ರತೆ ನಿಮಗೆ ಗೊತ್ತಿರಬೇಕು. ಕೆಲವರ ಜೊತೆ ಕೂಗಾಟ, ಸಿಟ್ಟು ಮಾಡ್ಕೊಳ್ತಕ್ಕಂತಹದ್ದು ಇದೆಲ್ಲವೂ ಕೂಡ ನಿಮ್ಮ ಕೆಲಸಕ್ಕೆ ಭಂಗವಾಗತ್ತೆ ಹೊರತು ಯಾವುದು ಪೂರಕವಾಗಿರುವುದಿಲ್ಲ. ಆಲೋಚನೆ ಮಾಡಿ ಯಾವುದು ಒಳ್ಳೆಯದು ಅನ್ನುವಂಥದ್ದು. ಆಂಜನೇಯ ಸ್ವಾಮಿಗೆ ವಿಶೇಷವಾಗಿ ಗಂಧವನ್ನು ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡಿ. ಶುಭವಾಗಿ.